shariah ಕಾನೂನನ್ನೇ ಎಲ್ಲ ಒಂದು ಕಡೆ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ ನನಗನ್ನಿಸ್ತಿದೆ. ಯಾಕಂದ್ರೆ ಈ ತಲಾಖ್ ವಿಚಾರವನ್ನು ತಗೊಳ್ಳೋಣ. ನೀವು ಹೇಳಿದ್ರಿ, ನಾವು ಶಾಂತಿ ಪ್ರಕಾಶನದ ಪುಸ್ತಕದಲ್ಲಿ ಏನಿದೆ ತಲಾಖ್ ಅದನ್ನು ನಾನು ಓದಿದ್ದೀನಿ. ಅದನ್ನು ಎಷ್ಟು ಪಾಲಿಸ್ತಿದ್ದಾರೆ ಮತ್ತು ಅದು ಅಚ್ಚುಕಟ್ಟಾಗಿ ನಿಜವಾಗ್ಲೂ ಪ್ರಾಮಾಣಿಕವಾಗ್ಲೂ ಭಾರತದಾದ್ಯಂತ ಆಚರಿಸಲಾಗ್ತಾ ಇದೆಯಾ ಅಂತ, ಅಥವಾ ಅಲ್ಲಿ ದುರ್ಬಳಕೆಗಳಾಗಿದೆಯಾ? ಆಗಿದೆ ಅಂತ ನನಗೆ ಅನಿಸ್ತಾ ಇದೆ.
ದುರ್ಬಳಕೆಗಳು ಸಮಾಜದಲ್ಲಿ ಎಲ್ಲದರಲ್ಲೂ ಆಗ್ತದೆ.
ಅದು ಆಗಿದೆ ಅಂತ ಒಪ್ಕೊಳ್ತೀರಾ ನೀವು?
ದುರ್ಬಳಕೆ ಆಗಿದೆ ಅಂತ ಒಪ್ಪಿಕೊಳ್ಳಬೇಕಲ್ಲ. ಆದದ್ದನ್ನು ದುರ್ಬಳಕೆ ಆಗ್ತಾ ಇದೆ ಎಂಬುದು ಖಂಡಿತ. ಪರಮಾಣು ವಿಜ್ಞಾನಿ ಪರಮಾಣು ಕಂಡು ಹಿಡಿದದ್ದು ಬಾಂಬು ಮಾಡಲಿಕ್ಕಲ್ಲ, ಅವದನ್ನು ಮನುಷ್ಯನ ಉಪಯೋಗಕ್ಕಾಗಿ ಕಂಡು ಹಿಡಿದದ್ದು. ನಾವು ಆಟಮ್ ಬಾಂಬು ಮಾಡಿಟ್ಟದ್ದು ನಮ್ಮ ತಪ್ಪು, ಪರಮಾಣುವಿನ ತಪ್ಪಲ್ಲ ಅದು. ಆ ವಿಜ್ಞಾನಿಯ ಮೇಲೆ ನೀವು ಆರೋಪಿಸಿದ್ರೆ ಆಗ್ತದೆ. ತಲಾಖ್ ಎಂಬುದು ಇಸ್ಲಾಮಿನಲ್ಲಿ ಬೇರ್ಪಡಿಸುವಿಕೆಗೆ ಒಂದು ಎಮರ್ಜೆನ್ಸಿ ಎಕ್ಸಿಟ್ ಅಂತ ಹೇಳ್ಬೋದು. ನೀವು ಪ್ರತಿ ಒಂದು ಫ್ಲೈಟಿಗೆ ಹತ್ತಿದ್ರೆ ಎಮರ್ಜೆನ್ಸಿ ಎಕ್ಸಿಟ್ ಅಂತ ಇರ್ತದೆ. ಎಮರ್ಜೆನ್ಸಿ ಎಕ್ಸಿಟ್ ಯಾಕೆ ಇರೋದು? ಎಮರ್ಜೆನ್ಸಿ ಎಕ್ಸಿಟ್ ಇರೋದು ನೀವು ಯಾವಾಗಲೂ ಹತ್ತಿ ಇರ್ಲಿಕ್ಕೆ ಇರುವುದಲ್ಲ.
ತುರ್ತು ಸಂದರ್ಭದಲ್ಲಿ ನಾವು ಹೌದು,
ಅಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಹೊರಗೆ ಬೇಕಾಗುವುದಕ್ಕೆ ಎಮರ್ಜೆನ್ಸಿ ಎಕ್ಸಿಟ್ ಇರ್ತದೆ. ನೋಡಿ, ತಲಾಖ್ ಎಂಬುದು ಒಂದು ಎಮರ್ಜೆನ್ಸಿ ಎಕ್ಸಿಟ್. ಹೇಗೆಂದರೆ, ನಿಮ್ಮ ಬದುಕು ಬಹಳ ಸುಂದರ ಆಗಿರಬೇಕು ಅಂತ ಇಸ್ಲಾಮಿನ ಬಹಳ ಪಕ್ಕ ನಿಯಮ ಅದು. ನಿಮ್ಮ ಕುಟುಂಬ ಜೀವನ, ಕುಟುಂಬ ಅಂದ್ರೆ ಸ್ವರ್ಗ. ಕುಟುಂಬ ಜೀವನ ಸರಿ ಇದ್ರೆ ಮಾತ್ರ ಸಮಾಜ ಚೆನ್ನಾಗಿರ್ತದೆ. ಕುಟುಂಬದಲ್ಲಿ ನೀವು ಸಂತೃಪ್ತರಾಗಿದ್ದರೆ ಮಾತ್ರ ನಿಮ್ಮಲ್ಲಿ ನೀವು ಒಳ್ಳೆಯ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯ. ನಿಮ್ಮ ಕುಟುಂಬ ಜೀವನ ಸರಿ ಇಲ್ಲ ಅಂದರೆ ನಿಮ್ಮಿಂದ ಸಮಾಜಕ್ಕೆ ಒಳಿತಾಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದರಿಂದ ಕುಟುಂಬ ಜೀವನದ ಪಾವಿತ್ರ್ಯತೆ ಉಳಿಸಿಕೊಳ್ಬೇಕು ಅಂತ ಕುರ್ಆನ್ ಎಲ್ಲ ರೀತಿಯ ಮಾರ್ಗದರ್ಶನಗಳನ್ನು ಮಾಡಿದೆ. ಕೆಲವು ಸಂದರ್ಭಗಳಲ್ಲಿ ಹೊಂದಾಣಿಕೆ ಆಗದೇ ಇರಬಹುದು, ಸಮಸ್ಯೆಗಳಾಗಬಹುದು. ಅಂತಹ ಸಂದರ್ಭದಲ್ಲಿ ಬೇರ್ಪಡಿಸುವಿಕೆಗೆ ಒಂದು ಅವಕಾಶ ಇರಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಬೇರ್ಪಡಲಿಕ್ಕೆ ನಿಮಗೆ ಯಾವ ದಾರಿಯೂ ಇಲ್ಲ ಅಂತ ಹೇಳಿದರೆ ಅಲ್ಲಿ ಸುಸೈಡ್ ಆಗ್ತದೆ, ಕೆಲವೊಮ್ಮೆ ಸಿಲಿಂಡರ್ ಒಡೆದು ಸಾವಾಗ್ತದೆ, ಕೆಲವೊಮ್ಮೆ ಓಡಿ ಹೋಗ್ತಾರೆ, ನಾಪತ್ತೆ ಆಗ್ತದೆ. ಈ ಪ್ರಕರಣಗಳೇ ಆಗುವುದು. ಅದರಿಂದ ಕುಟುಂಬದಲ್ಲಿ ಅಂತಹ ಭಿನ್ನಾಭಿಪ್ರಾಯ, ತಲಾಖಿಗೆಲ್ಲ ಬೇರೆ ಬೇರೆ ಸ್ಟೇಜಸ್ ಇದೆ, ಬೇರೆ ಬೇರೆ ನಿಯಮಲ್ಲೇ ಇದೆ. ಕೊನೆಯ ಹಂತದಲ್ಲಿ ಬಿಡುಗಡೆಗೆ ಬಿಡುಗಡೆಯ ಕೊನೆಯ ಒಂದು ದಾರಿಯಾಗಿದೆ ತಲಾಖ್ ಎಂಬುದು. ಅದರಿಂದ ಅದು ಬಹಳ ವೈಜ್ಞಾನಿಕವಾದದ್ದು. ಮತ್ತು ಅದು ಪುರುಷನಿಗೆ ಮಾತ್ರ ಅಲ್ಲ, ಒಬ್ಬ ಮಹಿಳೆಗೆ ಕೂಡ ತನ್ನ ಪತಿಯ ಜೊತೆ ಸಂಸಾರ ಸಾಧ್ಯವೇ ಇಲ್ಲ.
ಪತಿ ತಲಾಖ್, ಪತ್ನಿ ತಲಾಖ್ ಪತ್ನಿ ಪಡ್ಕೊಳ್ಬೋದಾ ತಲಾಖನ್ನು?
ಸಾಧ್ಯವೇ ಇಲ್ಲ ಎಂಬ ಸಂದರ್ಭದಲ್ಲಿ ಪತ್ನಿಗೆ ಪತಿಯಿಂದ ತಲಾಖ್ ಪಡೀತಲ್ಲ, ಹುಲ ಅಂತ ಅದಕ್ಕೆ ಹೇಳುವುದು. ಅದು ತಲಾಖಿಗಿಂತ ಸುಲಭ. ತಲಾಖ್ ಬೇಕಾದರೆ ತಲಾಖಿಗೆ ಬೇರೆ ಬೇರೆ ಹಂತಗಳಿಗೆ ಒಬ್ಬ ಮಹಿಳೆಗೆ ತನ್ನ ಪತಿಯ ಜೊತೆ ಸಾಧ್ಯನೇ ಇಲ್ಲ ಬದುಕಲಿಕ್ಕೆ.
ಆ ಕುಲದ ಬಗ್ಗೆ ಸ್ವಲ್ಪ
ಆ ಕುಟುಂಬ ನರಕ ಸದೃಶ ಆಗ್ತದೆ. ನೋಡಿ, ಕುಟುಂಬದಲ್ಲಿ ಸಮಸ್ಯೆ ಬಂದರೆ ಪತಿ ಪತ್ನಿ ಮಾತ್ರ ಅಲ್ಲ ಅದರ ಕಷ್ಟ ಅನುಭವಿಸುವುದು. ಆ ಕುಟುಂಬದಲ್ಲಿ ಮಕ್ಕಳು, ವೃದ್ಧ ತಂದೆ ತಾಯಿ, ಇಡೀ ಫ್ಯಾಮಿಲಿ. ಒಂದು ಕುಟುಂಬದ ಸಮಸ್ಯೆ ಅಂದರೆ ಒಂದು ಸಣ್ಣ ಇಶ್ಯೂ ಅಲ್ಲಲ್ಲ. ಸೊ ಕುಟುಂಬದಲ್ಲಿ ಮುಗಿಯದ ಸಮಸ್ಯೆಗಳಿವೆ. ಒಬ್ಬ ಹೆಣ್ಣಾದವಳಿಗೆ ತನ್ನ ಪತಿಯ ಜೊತೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಇದ್ರೆ ಅವನಿಂದ ಹುಲ ಪಡಿತಲ್ಲ ಅವಳು. ನೀನು ಬೇಡ ಅಂತ ಅವಳನ್ನು ರಿಜೆಕ್ಟ್ ಮಾಡಿ ಹುಲ ಪಡೆಯುವ ಸ್ವಾತಂತ್ರ್ಯ ಇಸ್ಲಾಮಿನಲ್ಲಿದೆ. ಒಟ್ಟಿನಲ್ಲಿ ಈ ಬಿಡುಗಡೆಯ ಪಾಠಗಳು ಯಾಕಿದಿವೆ ಅಂದರೆ ಮನುಷ್ಯನ ಬದುಕು ಸುಂದರ ಆಗಬೇಕು.